ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪೂರ್ಣ ಚಿನ್ನಾಗೆ ಅಡುಗೆ ಏನು ಮಾಡಬೇಕೆಂದು ಹೇಳಿ ಕೋಣೆಗೆ ಬಂದಾಗ ಭಾರ್ಗವ್ ತನ್ನ ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದ ಮಂಚದಲ್ಲಿ. ಆಫೀಸ್ಗೆ ಹೋಗಬೇಡಿ ಅಂದರೆ ಮನೆಯಲ್ಲಿ ಕೆಲಸ ಶುರು ಮಾಡಿದ್ದೀರಾ ಎನ್ನುತ್ತಾ ಅವನ ಬಳಿ ಬಂದವಳು ಅಲ್ಲಿಯೇ ಟೇಬಲ್ ಮೇಲಿದ್ದ ಮಾತ್ರೆಗಳನ್ನು ತೆಗೆದು ಅವನ ಕೈಗಿಟ್ಟು ಗ್ಲಾಸ್ ನೀರು ಕೊಟ್ಟಳು. ಕೆಲಸ ಬಿಟ್ಟಿರೋದಿಲ್ಲ ನಾನು ಎಂದವ ಮಾತ್ರೆ ನುಂಗಿ ಅವಳ ಕೈಗೆ ಗ್ಲಾಸ್ ಕೊಟ್ಟು ಲ್ಯಾಪ್ಟಾಪ್ ಮೇಲೆ ಬೆರಳಾಡಿಸಿದ. ಟೆನ್ಷನ್ ಮಾಡಿಕೊಂಡು ಜಾಸ್ತಿ ಹೊತ್ತು ಕೆಲಸ ಮಾಡಬೇಡಿ ಭಾರ್ಗವ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಂದಳು. ಹಾಂ, ನಾಡಿದ್ದು ಬೆಂಗಳೂರಿಗೆ ಹೋಗೋದಿದೆ ಒಂದು ಮೀಟಿಂಗಿಗೆ, ಅದಕ್ಕೆ ಎಲ್ಲ ಪ್ರಿಪ್ರೇಷನ್, ಇದನ್ನು ಮುಗಿಸಿ ರೆಸ್ಟ್ ಮಾಡ್ತೀನಿ ಎಂದವ ಕೆಲಸದತ್ತ ಗಮನ ಕೊಟ್ಟ. ಸರಿ, ನಿಮಗೇನಾದರೂ ಬೇಕಾದರೆ ನನ್ನನ್ನು ಕೂಗಿ ಪೂರ್ಣ ಅಂತ ಎಂದಳು. ಅವ ಶುಗರ್ಲೆಸ್ ಎಂದು ಕೂಗುವನಲ್ಲ, ಹಾಗಾಗಿ ಹೇಳಿದಳು. ಗೊತ್ತಿದೆ ನನಗೆ, ನೀನು ಹೋಗು ಎಂದ ತಲೆ ಎತ್ತಿ ಅವಳನ್ನು ನೋಡುತ್ತಾ. ಅವನ ಮಾತಿಗೆ ಮೂಗು ಮುರಿದು ತಿರುಗಿದವಳ ಜಡೆ ಹಿಡಿದ ಭಾರ್ಗವ್ ಎಳೆದ ಜೋರಾಗಿ. ಅಮ್ಮ ಎಂದು ಜಡೆ ಹಿಡಿದ ಪೂರ್ಣ ಅವನತ್ತ ತಿರುಗಿ, ನೋವಾಗುತ್ತೆ ಭಾರ್ಗವ್ ಎಂದಳು ಮುದ್ದಾಗಿ. ಮತ್ತೆ ಸುಮ್ಮನೆ ಹೋಗ್ತಿದೆಯಲ್ಲ ಎಂದ. ಏನು ಮಾಡಬೇಕಿತ್ತು? ಕೊಡಬೇಕಾಗಿರೋ ಸ್ವೀಟ್ನ ಕೊಟ್ಟು ಹೋಗು ಎಂದವ ಮತ್ತೆ ತನ್ನ ತುಂಟತನಕ್ಕೆ ಮರಳಿದ್ದ. ಅವನ ಮುದ್ದು ಮಾತಿಗೆ ಅವನತ್ತ ಬಾಗಿದವಳು ಅವನ ಕೆನ್ನೆಗೊಂದು ಸಿಹಿ ಮುತ್ತನ್ನಿಟ್ಟು ಹೊರನಡೆದಳು. ಮಧ್ಯಾಹ್ನ ಊಟದ ಹೊತ್ತಿಗೆ ಇನ್ನೂ ಸುಧಾರಿಸಿದ್ದ ಭಾರ್ಗವ್. ಪೂರ್ಣ ಅವನಿಗೆಂದು ಬಿಸಿ ಬಿಸಿಯಾದ ಕಿಚಡಿ ಮಾಡಿದ್ದಳು. ಊಟ ಮಾಡಲಾಗದೆ ಮುಖ ಕಿವುಚಿದ್ದ ಅವ. ಆದರೆ ಅವನ ಶುಗರ್ಲೆಸ್ ಬಿಡಬೇಕಲ್ಲ ಅವನನ್ನು. ಎಲ್ಲರ ಮುಂದೆ ಜೋರು ಮಾಡಿಯೇ ಅವ ಊಟ ಮಾಡುವಂತೆ ಮಾಡಿದ್ದಳು. ಊಟದ ನಂತರ ಭಾರ್ಗವ್ ಆಯುಷ್ ಜೊತೆ ಆಫೀಸ್ ಕೋಣೆ ಹೊಕ್ಕಿದ್ದ. ಬೆಂಗಳೂರಿನಲ್ಲಿ ಇದ್ದ ಮೀಟಿಂಗ್ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದ. ಅರ್ಧ ಗಂಟೆ ಅದೆಲ್ಲದರ ಮಾತು ಮುಗಿದ ನಂತರ ಆಯುಷ್ ತನ್ನ ಮನದಲ್ಲಿನ ಪ್ರಶ್ನೆಗಳನ್ನು ಕೇಳಬೇಕೆಂದುಕೊಂಡು ಮಾತು ಶುರು ಮಾಡಿದ. ಆದರೆ ಅದಕ್ಕೂ ಮೊದಲು ಇದ್ದ ಗಾಜಿನ ಬಾಗಿಲ ಬಳಿ ನಿಂತು ಶರಾವತಿ ಎಲ್ಲಿರುವರೆಂದು ಗಮನಿಸಿದ ಒಮ್ಮೆ, ತಮ್ಮಿಬ್ಬರ ಮಾತುಗಳು ಅವರ ಕಿವಿಗೆ ಬೀಳಬಾರದೆಂದು. ಅವರು ಪದ್ಮಜ್ಜಿ ಮತ್ತು ಪೂರ್ಣಳ ಜೊತೆ ಹಾಲ್ನಲ್ಲಿ ಕುಳಿತಿದ್ದರು. ಅಮೃತ ಊಟಕ್ಕೆ ಬಂದಿರಲಿಲ್ಲ. ತನ್ನ ಪ್ರಶ್ನೆ ಕೇಳಲು ಬೆನ್ನ ಹಿಂದೆ ಕುಳಿತಿದ್ದ ಭಾರ್ಗವನತ್ತ ತಿರುಗಿದವ, ಅಣ್ಣ, ನಾನು ಏನೋ ಕೇಳಬೇಕಿತ್ತು, ಕೇಳಲಾ ಎಂದ. ಅವ ಹೀಗೆ ಎಂದಿರುವನೆಂದ ಮೇಲೆ ಏನೋ ಮಾತಿದೆ ಎಂದು ಊಹಿಸಿದ ಭಾರ್ಗವ್, ಕೇಳು ಆಯು ಎಂದ ಕೈಯಲ್ಲಿದ್ದ ಫೈಲ್ ನೋಡುತ್ತಲೇ. ಅಣ್ಣ, ಏನಾಗಿದೆ ನಿನಗೆ? ನಿನ್ನ ಮನಸ್ಸಲ್ಲಿ ಏನು ಯೋಚನೆ ಇದೆ? ಏನು ಟೆನ್ಷನ್ ಮಾಡ್ಕೊಂಡಿದೀಯಾ? ಕೇಳಿದ ನೇರವಾಗಿ.
ಅವನ ಪ್ರಶ್ನೆಗಳಿಗೆ ತಲೆ ಎತ್ತಿದ ಭಾರ್ಗವ್, ನನಗಾ? ನನಗ್ಯಾವ ಟೆನ್ಷನ್ ಇಲ್ಲ ಆಯು, ಆರಾಮಾಗಿದ್ದೀನಿ ನಾನು ಎಂದ ಸಹಜವಾಗಿ. ನಾವಿಬ್ಬರೂ ಅವಳಿ ಜವಳಿ ಅಣ್ಣ, ಒಂದೇ ಗರ್ಭದಲ್ಲಿ ಒಟ್ಟಿಗೆ ಬೆಳೆದವರು. ನಿನಗೆ ಸ್ವಲ್ಪ ನೋವಾದರೂ ನನಗೆ ಚುಚ್ಚಿದಾಗ ಆಗಿರುತ್ತೆ. ನನಗೇನಾದರೂ ಆದರೆ ನಿನಗೆ ಸಂಕಟ ಆಗಿರುತ್ತೆ. ಇದನ್ನು ಪದೇ ಪದೇ ಬಿಡಿಸಿ ಹೇಳಬೇಕಾಗಿಲ್ಲ ನಾನು. ಸೊ ನನ್ನಿಂದ ಮುಚ್ಚಿಡಬೇಡ ಎಂದವ ಗಂಭೀರವಾಗಿಯೇ ಇದ್ದ. ಭಾರ್ಗವ್ ಮಾತನಾಡಲಿಲ್ಲ. ಮೊನ್ನೆ ನಾವು ಟ್ರಿಪ್ ಹೋದಾಗ ನೀನು ಮೊದಲು ಖುಷಿಯಾಗೇ ಇದ್ದೆ. ಆದರೆ ನಂದಿ ಬೆಟ್ಟದಲ್ಲಿ ಯಾರನ್ನೋ ನೋಡಿದೆ ಅಂತ ಹೇಳಿದೆ. ಆಗ ನಿನ್ನ ಖುಷಿಯಾಗಿದ್ದ ಮುಖ ಇಳಿದು ಹೋಯಿತು. ಆಮೇಲೆ ನಿನ್ನ ವರ್ತನೆ ಬದಲಾಯಿತು. ಬೆಳಗ್ಗೆ ತುಂಬ ತಡವಾಗಿ ಏಳದೇ ಇರೋ ನೀನು ನಿನ್ನೆ ಅಷ್ಟೊಂದು ಲೇಟಾಗಿ ಎದ್ದೆ. ನಿನ್ನ ನಿದ್ದೆ, ಟೆನ್ಷನ್, ಈ ಜ್ವರ ಎಲ್ಲ ನೋಡಿದಾಗಲೇ ನನಗೆ ಅನುಮಾನ ಮೂಡಿತ್ತು. ಆದರೆ ಪೂರ್ಣ ಬೆಳಗ್ಗೆ ಕೆಟ್ಟ ಕನಸು ಬಿದ್ದಿತ್ತು ಅಂತ ಹೇಳಿದ್ರಲ್ಲ, ಆಗ ಏನೋ ಇದೆ ಅನ್ನೋ ಕನ್ಫರ್ಮ್ ಆಯಿತು. ಭಾರ್ಗವ್ ಶರ್ಮಾ ಕನಸಿಗೆಲ್ಲ ಹೆದರೋದಿಲ್ವಲ್ಲ? ಹೇಳೋಣ, ನಿನ್ನ ಮನಸ್ಸಲ್ಲಿ ಏನಿದೆ? ಬೆಟ್ಟದಲ್ಲಿ ಯಾರನ್ನ ನೋಡಿದ್ಯಾ ನೀನು? ಕೇಳಿದವ ನೇರವಾಗಿದ್ದ. ಭಾರ್ಗವ್ನ ಸಣ್ಣ ಬದಲಾವಣೆಯನ್ನೂ ಬಲ್ಲವ ಅವ. ಮೇಲೆದ್ದು ಅವನ ಬಳಿ ಬಂದ ಭಾರ್ಗವ್, ನಿನ್ನ ಹತ್ರ ನಾನು ಏನನ್ನೂ ಮುಚ್ಚಿಡೋಕ್ಕಾಗೋದಿಲ್ಲ ಆಯು. ಆದರೆ ಸದ್ಯಕ್ಕೆ ಏನು ಅಂತ ಹೇಳೋದಕ್ಕೂ ಆಗೋದಿಲ್ಲ. ಯಾಕಂದರೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋ ವಿಚಾರ ಏನಲ್ಲ ಅದು. ಹೇಳಬೇಕಂದ್ರೆ ಇವತ್ತು ನಾನು ಅದ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟಿದ್ದೀನಿ. ಸೊ don't worry ಎಂದು ಅವನ ಭುಜದ ಮೇಲೆ ಕೈ ಇಟ್ಟ. ಏನೋ ಅಂತ ಹೇಳೋದಿಲ್ವ ನೀನು ಹಾಗಾದರೆ? ಅವನ ಮೊಗ ನೋಡುತ್ತಾ ಕೇಳಿದ ಆಯುಷ್. ಹೇಳಿದ್ನಲ್ಲ ಆಯು, ನಾನೇ ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತ. ಸರಿ, ಆದರೆ ಏನೇ ವಿಷಯ ಇದ್ದರೂ ನನ್ನ ಹತ್ರ ಹೇಳ್ಕೊ ಅಣ್ಣ, ಮುಚ್ಚಿಡಬೇಡ ಪ್ರೀತಿಯಿಂದ ಎಂದವ ಅವನ ಮೇಲೆ ಒತ್ತಡ ಹೇರಲಿಲ್ಲ. ನಿನ್ನ ಹತ್ರನೇ ಹೇಳ್ಕೊಳಕ್ಕಾಗೋದು ಆಯು, ನಾನು ಖಂಡಿತ ಹೇಳ್ತೀನಿ. ಓಕೆ ಅಣ್ಣ ಎಂದ ಆಯುಷ್ ಹೊರಹೋಗಲು ಬಾಗಿಲು ಹಿಡಿದಾಗ ಆಯು ಎಂದು ತಡೆದ ಭಾರ್ಗವ್. ಅವ ತಿರುಗಿ ನಿಂತ. ಆಫೀಸಿಗೆ ಹೋಗುವಾಗ ನನಗೊಂದು ರೋಸ್ ಬೊಕ್ಕೆ ಆರ್ಡರ್ ಮಾಡಿ ಕೊಟ್ಟು ಕಳಿಸ್ತೀಯಾ? ಬೊಕ್ಕೆನಾ? ಯಾಕಣ್ಣ? ಅರ್ಥವಾಗದೆ ಕೇಳಿದ ಆಯುಷ್. ಆ ಶುಗರ್ಲೆಸ್ ನನ್ನನ್ನು ತುಂಬ ಕಾಳಜಿಯಿಂದ ನೋಡ್ಕೋತಿದ್ದಾಳೆ, ಅವಳಿಗೊಂದು thanks ಹೇಳೋದಕ್ಕೆ ಎಂದ ಗಾಜಿನ ಪರದೆಯಲ್ಲಿ ಕಾಣುತ್ತಿದ್ದ ಪೂರ್ಣಳನ್ನು ನೋಡುತ್ತಾ. ಭಾರ್ಗವ್ ಶರ್ಮಾ ಇವತ್ತು ರೊಮ್ಯಾಂಟಿಕ್ ಮೂಡ್ನಲ್ಲಿರೋ ಹಾಗಿದೆ ಛೇಡಿಸಿದ. ಹಾಗೇನಿಲ್ವೋ, ನೀನು ಬೊಕ್ಕೆ ಕಳಿಸು ಎಂದ ನಾಚುತ್ತಾ. ಓಕೆ ಅಣ್ಣ ಎಂದ ಆಯುಷ್ ಹೊರನಡೆದ. ಶರಾವತಿ ಅವನ ಜೊತೆ ಆಫೀಸಿಗೆ ಹೊರಟರು. ಪದ್ಮಜ್ಜಿ ಕೋಣೆಗೆ ನಡೆದರು ಸ್ವಲ್ಪ ಹೊತ್ತು ಮಲಗೇಳಲು. ಭಾರ್ಗವ್ ಕೂಡ ಕೋಣೆ ಸೇರಿದರೆ ಪೂರ್ಣ ಗಾರ್ಡನ್ನಿನತ್ತ ನಡೆದಳು. ಹೂವಿನ ಗಿಡಗಳಿಗೆ ಗೊಬ್ಬರ ಮಣ್ಣು ಹಾಕಲು ಹೇಳುತ್ತಾ ಕೆಲಸದತ್ತ ಗಮನ ಕೊಟ್ಟವಳ ಮುಂದೆ ಸ್ವಲ್ಪ ಸಮಯದ ನಂತರ ಗುಲಾಬಿ ಹೂವಿನ ಬೊಕ್ಕೆ ತಂದು ಹಿಡಿದ ವಾಚ್ಮೆನ್. ಇದನ್ನ ಯಾರು ಕೊಟ್ಟರು? ಕೇಳಿದಳು ಚಂದದ ಆ ಬೊಕ್ಕೆ ಹಿಡಿದು. ಬೊಕ್ಕೆ ಅಂಗಡಿಯವನೇ ಕೊಟ್ಟು ಹೋದ ಮೇಡಮ್ ಎಂದ ವಾಚ್ಮೆನ್ ಗೇಟಿನತ್ತ ನಡೆದ. ಪೂರ್ಣ ಬೊಕ್ಕೆ ನೋಡುತ್ತಾ ಅದರಲ್ಲಿದ್ದ ಚೀಟಿ ಗಮನಿಸಿದಳು. ಭಾರ್ಗವ್ ಪೂರ್ಣ ಎಂದು ಬರೆದಿತ್ತು. ಭಾರ್ಗವ್ ಪೂರ್ಣಳಿಗೆಂದು ಬೊಕ್ಕೆ ಹೇಳಿದ್ದರೆ ಆಯುಷ್ ಅವರಿಬ್ಬರ ಪ್ರೀತಿಗೆಂದು ಕಳುಹಿಸಿಕೊಟ್ಟಿದ್ದ.
ನಮ್ಮಿಬ್ಬರ ಹೆಸರಿದೆ, ಯಾರು ಕಳಿಸಿದ್ದಾರೆ? ಭಾರ್ಗವ್ನೇ ಕೇಳ್ತೀನಿ ಎಂದವಳು ಮನೆಯ ಒಳನಡೆದು ಕೋಣೆಯ ಮೆಟ್ಟಿಲು ಹತ್ತಿದಳು. ಮಂಚದಲ್ಲಿ ಬೆನ್ನು ಆನಿಸಿ ಕುಳಿತು ಫೋನ್ ನೋಡುತ್ತಿದ್ದ ಭಾರ್ಗವ್ ಅವಳು ಬಂದಾಗ ತಲೆ ಎತ್ತಿ ನೋಡಿದ. ಅವಳ ಕೈಯಲ್ಲಿದ್ದ ಚಂದದ ಹೂಗುಚ್ಛ ಕಂಡು ಆಯುಷ್ ಕಳುಹಿಸಿರುವನೆಂದು ಅರಿತ. ಭಾರ್ಗವ್, ಇಲ್ನೋಡಿ ಯಾರೋ ಬೊಕ್ಕೆ ಕಳಿಸಿದ್ದಾರೆ ಎಂದಳು ಅವನ ಮುಂದೆ ಬರೆದಿದ್ದ ಚೀಟಿಯ ಜೊತೆ ಬೊಕ್ಕೆ ಹಿಡಿದು. ಅವ ಚೀಟಿಯಲ್ಲಿನ ತಮ್ಮಿಬ್ಬರ ಹೆಸರು ನೋಡಿದ. ಕಾಲು ಮಡಚಿ ಅವಳ ಕೈ ಹಿಡಿದು ತನ್ನ ಮುಂದೆ ಕೂರಿಸಿಕೊಂಡವ, ಯಾರೋ ಅಲ್ಲ, ನಾನೇ ಆಯುಷ್ಗೆ ಹೇಳಿದ್ದೆ ನಿನಗೋಸ್ಕರ ಬೊಕ್ಕೆ ಆರ್ಡರ್ ಮಾಡು ಅಂತ, ಅವನು ನಮ್ಮಿಬ್ಬರಿಗೋಸ್ಕರ ಕಳಿಸಿದ್ದಾನೆ ಎಂದ ಪ್ರೀತಿಯಿಂದ. ನನಗ ಯಾಕೆ? ಅರ್ಥವಾಗಲಿಲ್ಲ ಅವಳಿಗೆ ಆ ಹೂಗುಚ್ಛದ ಕಾಣಿಕೆ ಏಕೆಂದು. ನೀನು ನನ್ನನ್ನು ತುಂಬ ಕಾಳಜಿಯಿಂದ ನೋಡ್ಕೋತಿದ್ಯಾ ಅಲ್ವಾ, ನಿನಗೆ thanks ಹೇಳೋದಕ್ಕೆ ಎಂದ ಪ್ರೀತಿಯಿಂದ. ಇದಕ್ಕೆಲ್ಲ thanks ಹೇಳ್ತಾರಾ ಯಾರಾದರೂ? ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ ಭಾರ್ಗವ್, ನಿಮ್ಗೇನೇ ಆದರೂ ನಾನಿರ್ತೀನಿ ಜೊತೆಗೆ, ಹಾಗೇ ನಿಮಗೆ ನೋವಾದರೆ ನನಗೂ ನೋವಾಗುತ್ತೆ ಎಂದಳು. I love you ಕಣೆ ಶುಗರ್ಲೆಸ್ ನುಡಿದ ಪ್ರೀತಿ ತುಂಬಿ. Love you too laddu Bhargav ಎಂದವಳು ಅವನ ಮೂಗು ಚಿವುಟಿದಳು. ಏಯ್ ಪ್ರೀತಿಯಿಂದಲೇ ಗದರಿದವ ಅವಳ ಖುಷಿ ಕಂಡು ಸಂತಸಗೊಂಡ. ತುಂಬ ಚೆನ್ನಾಗಿದೆ ಈ ಬೊಕ್ಕೆ, thank you ಎಂದಳು ಖುಷಿಯಿಂದ. ಮತ್ತೇನಾದರೂ ಬೇಕು ಅಂದರೆ ಕೇಳು, ತರಿಸ್ತೀನಿ ಇಲ್ಲಿಗೆ. ಅದೇಕೋ ಅವಳನ್ನು ಖುಷಿಯಾಗಿರಿಸುವ ಆಸೆ ಅವನಲ್ಲಿ. ಏನೂ ಬೇಡ, ನೀವು ಹುಷಾರಾಗಿದ್ದೀರಲ್ಲ ಅಷ್ಟೇ ಸಾಕು ಎಂದಳು ಅವನನ್ನು ನೋಡುತ್ತಾ. ಆದರೆ ನನಗೇನೋ ಬೇಕು ಎಂದನವ. ನಿಮಗೆ ಬೇಕಾಗಿರೋದು ನನಗೆ ಗೊತ್ತಿದೆ ಎಂದವಳು ಅವನ ಕೆನ್ನೆಗೆ ತುಟಿ ಒತ್ತಿದಳು. ಸ್ವೀಟ್ ಇಲ್ಲ ಕಣೆ, ಇದು ಶುಗರ್ಲೆಸ್ ಎಂದ ಅವಳ ತೋಳು ಹಿಡಿದು ತನ್ನತ್ತ ಎಳೆದುಕೊಂಡು. ನಿಮಗೆ ಜ್ವರ ಬಂದಿದೆ ಸರ್, ಹೆಚ್ಚಿಗೆ ಸ್ವೀಟ್ ಕೊಡೋ ಹಾಗಿಲ್ಲ ಎಂದಳು. ಅದು ಸರಿನೇ ಬಿಡು, ನನ್ನ ಜ್ವರ ನಿನಗೆ ಬಂದರೆ ಮತ್ತೆ 2 ದಿನ ಸ್ವೀಟ್ ಇಲ್ದಿರೋ ಹಾಗಾಗುತ್ತೆ ಎಂದ. ನಾಚಿಕೆನೇ ಇಲ್ಲ ನಿನಗೆ, ಬಿಡು ಎಂದವಳು ಅವನಿಂದ ಬಿಡಿಸಿಕೊಂಡು ಹೂಗುಚ್ಛವನ್ನು ಅಲ್ಲಿಯೇ ಅಲಂಕಾರಕ್ಕಿಟ್ಟು ನಿಮಗೆ ನೀರು ಬಿಸಿ ಮಾಡ್ಕೊಂಡು ಬರ್ತೀನಿ ಎಂದು ಹೊರನಡೆದಳು. ನಿನ್ನ ಜೀವನ ನರಕ ಮಾಡ್ತೀನಿ ಅಂತ ಹಠಕ್ಕೆ ಬಿದ್ದಿದ್ದೆ ನಾನು, ಆದರೆ ಈಗ ನಿನ್ನ ಜೀವನನ ನನ್ನ ಜೊತೆ ಸುಂದರವಾಗಿ ಮಾಡೋದಕ್ಕೆ ಯೋಚನೆ ಮಾಡ್ತಿದ್ದೀನಿ. ಲವ್ you ಪೂರ್ಣ ಎಂದ ಭಾರ್ಗವ್ ಮತ್ತೆ ಮೊಬೈಲ್ ಹಿಡಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.